Dharmasthala ಕೇಸ್ನಲ್ಲಿ ತನಿಖೆ ಚುರುಕುಗೊಂಡಿದೆ. ಎಐ ವೀರ ಸಮೀರ್ ಎಂಡಿಗೆ SIT ಗ್ರಿಲ್. ಎರಡು ದಿನಗಳಿಂದಲೂ ಕೂಡ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳಲಾಯಿತು. ಮಾಹಿತಿ ಸಿಕ್ಕಿದ್ದು ಎಲ್ಲಿಂದ, ಯಾರು ಕೊಟ್ಟವರು, ಎಲ್ಲ ವಿವರ ನೀಡಿದವರು ಯಾರು ಅಂತ ಪ್ರಶ್ನೆ ಮಾಡಿದ್ದಾರೆ ಅಧಿಕಾರಿಗಳು. SIT ಪ್ರಶ್ನೆಗಳಿಗೆ ಎಐ ಸಮೀರ ಜಾಣ ಉತ್ತರವನ್ನು ಕೂಡ ಕೊಟ್ಟಿದ್ದಾನಂತೆ. ರಂಗೋಲಿ ಕೆಳಗೆ ನುಸುಳುವ ಯತ್ನ ನಡೆಸಿದ ಸಮೀರ್, ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಲು ಸಮೀರ್ ಪ್ರಯತ್ನ ಪಟ್ಟ ಅನ್ನುವಂಥ ಮಾಹಿತಿ. ಸೌಜನ್ಯ ಕೇಸ್ನ ಡಾಕ್ಯುಮೆಂಟ್ರಿ ಮಾಡಿದ್ದ ಸಮೀರ್, ಆರಂಭದಲ್ಲಿ ಡಿಸ್ಕ್ಲೇಮರ್ ಹಾಕಿದ್ದ ಎಐ ಎಕ್ಸ್ಪರ್ಟ್ ಕಾನೂನಾತ್ಮಕವಾಗಿ ತೊಂದರೆ ಆಗದಿರಲಿ ಅಂತ ಘೋಷಣೆ. ಡಾಕ್ಯುಮೆಂಟ್ರಿ ಮಾಹಿತಿ ಆಧಾರದ ಮೇಲೆ ತಯಾರಿಸಿದ್ದೇನೆ, ಸ್ವತಃ ಯಾವುದೇ ತನಿಖೆ ಕೈಗೊಂಡಿಲ್ಲ ಎನ್ನುವ ಬರಹ. ಡಾಕ್ಯುಮೆಂಟ್ರಿಗೂ ಮುನ್ನ ಸಮೀರ್ ಘೋಷಣೆ ಇದು. ಪೊಲೀಸ್ ಇಕ್ಕಳದಿಂದ ತಪ್ಪಿಸಿಕೊಳ್ಳುವ ಯತ್ನ. ಘೋಷಣೆ ಮಾಡಿದ ಮಾತ್ರಕ್ಕೆ ಸುಳ್ಳು ಸತ್ಯವಾಗಿ ಬಿಡುತ್ತಾ? SIT ಅಧಿಕಾರಿಗಳ ಮುಂದೆ ಜಾಣ ಉತ್ತರವನ್ನ ಕೊಟ್ಟಿದ್ದಾನಂತೆ ಸಮೀರ್. ಎಐ ವೀರ ಸಮೀರ್ಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ SIT ಅಧಿಕಾರಿಗಳು ಕೇಳಿದ್ದಾರೆ. ಮಾಹಿತಿ ಸಿಕ್ಕಿದ್ ಎಲ್ಲಿಂದ, ಯಾರ ಮಾಹಿತಿಯನ್ನ ಕೊಟ್ರು, ಈ ಬಗ್ಗೆ ಏನಾದರೂ ಇನ್ವೆಸ್ಟಿಗೇಷನ್ ಮಾಡಿದ್ರ, ಈ ರೀತಿ ಹಲವು ಪ್ರಶ್ನೆಗಳನ್ನ ಕೇಳಲಾಗಿದೆ. ಅದಕ್ಕೆ ಸಮೀರ್ ಜಾಣ ಉತ್ತರವನ್ನು ಕೂಡ ಕೊಟ್ಟಿದ್ದಾನೆ. ಅನನ್ಯ ಬದುಕಿದ್ದಕ್ಕೆ ದಾಖಲೆ ನೀಡುವಂತೆ SIT ಪಟ್ಟು ಹಿಡಿದಿತ್ತು. ಇನ್ನು ಸಮೀರ್ನ ವಿಚಾರಣೆ ಮಾಡಿದಂತಹ SIT ಅಧಿಕಾರಿಗಳಿಗೆ ಸಮೀರ್ ಜಾಣ ಉತ್ತರವನ್ನ ಕೊಟ್ಟಿದ್ದಾನೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಭರತ್, ಎರಡು ದಿನ ಕಂಟಿನ್ಯೂಸ್ ಆಗಿ ಸಮೀರ್ ವಿಚಾರಣೆಯನ್ನ ಫೇಸ್ ಮಾಡಿದಂಥದ್ದು. ಈ ವಿಚಾರಣೆಯ ಸಂದರ್ಭದಲ್ಲಿ ಆತನಿಗೆ ಕೇಳಲಾದಂತಹ ಪ್ರಶ್ನೆ, ಆತನಿಂದ ಬಂದಂತಹ ಉತ್ತರ, ಏನ್ ಹೆಚ್ಚಿನ ಮಾಹಿತಿ ಸಿಗ್ತಾ ಇದೆ ಇದ್ರ ಬಗ್ಗೆ?
ವೀಣಾ, ಹೌದು, ಸುಮಾರು ಎರಡು ದಿನಗಳ ಕಾಲ ಆತನ ವಿಚಾರಣೆ ನಡೆದಿದೆ. ಅನೇಕ ರೀತಿಯಾದಂತಹ ಮಾಹಿತಿಗಳನ್ನ ಆತನಲ್ಲಿ ಕೇಳಲಾಗಿದೆ, ಆತನ ಧ್ವನಿ ಪರೀಕ್ಷೆ ಆಗಿದೆ. ಅದರ ಜೊತೆಗೆ ಬೇರೆ ಬೇರೆ ರೀತಿಯಾದಂತಹ ಮಾಹಿತಿಗಳನ್ನ ಆತನಿಂದ ಪಡೆಯುವಂತದ್ದು ಮತ್ತು ವಿಚಾರಣೆ ಸಂದರ್ಭದಲ್ಲಿ ಕೆಲವೊಂದು ಆತ ಕೊಟ್ಟಿರುವಂತಹ ಹೇಳಿಕೆಗಳೇನಿದೆ, ಆತ ಕೊಟ್ಟಿರುವಂತಹ ಇಪ್ಪತ್ಮೂರು ನಿಮಿಷದ ವಿಡಿಯೋ ಏನಿದೆ, ಆ ವಿಡಿಯೋಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಗಳನ್ನ ಪಡ್ಕೊಳ್ಳುವಂತದನ್ನ ಕೂಡ ಮಾಡಿದ್ದಾರೆ. ಹಾಗಾಗಿ ತನಿಖೆಯ ಹಂತಗಳಲ್ಲಿ ತನಿಖೆಯ ಹಂತಗಳಲ್ಲಿ ಈ ರೀತಿಯಾದಂತಹ ಸಾಕ್ಷ್ಯಗಳನ್ನ ಸಂಗ್ರಹಿಸುವಂತದ್ದು, ತನಿಖೆಯ ಹಂತಗಳಲ್ಲಿ ದಾಖಲೆಗಳನ್ನ ಸಂಗ್ರಹಿಸುವಂತದ್ದು, ಈ ಎಲ್ಲ ಪ್ರಕ್ರಿಯೆಗಳು ಅದರ ಆ ಭಾಗವಾಗಿರುತ್ತೆ. ಹಾಗಾಗಿ ಈ ಎಲ್ಲ ಕಾರಣಗಳಿಂದಾಗಿ ಅಂದ್ರೆ ಸಮೀರ್ಗೆ ಎರಡು ದಿನಗಳಿಂದ ಈ ರೀತಿಯಾದಂತಹ ಡ್ರಿಲ್ ಅನ್ನ ಮಾಡಲಾಗಿತ್ತು. ಒಟ್ಟು ಮಾಹಿತಿ ಸಿಕ್ಕಿದ್ದು ಎಲ್ಲಿಂದ ಮತ್ತು ಯಾರು ಕೊಟ್ರು ಅನ್ನುವಂತ ಪ್ರಶ್ನೆಗಳನ್ನ ಕೇಳಲಾಗಿದೆ. ಅದರ ಜೊತೆಗೆ ಎಲ್ಲಾ ವಿವರಗಳನ್ನ ನೀಡಿದವರು ಯಾರು ಅಂತಾನೂ ಆತನಿಗೆ ಆ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಹಾಗಾಗಿ ಎಸ್ I ಟಿಯ ಪ್ರಶ್ನೆಗಳಿಗೆ ಬಹಳ ಜಾಣ ಜಾಣ ಉತ್ತರಗಳನ್ನ ಕೂಡ ಆ ಸಮೀರ್ ನೀಡಿರುವಂತದ್ದು. ಅಂದ್ರೆ ಕಾನೂನಾತ್ಮಕವಾಗಿ ತಪ್ಪಿಸಿಕೊಳ್ಳಕ್ಕೆ ಎಲ್ಲಾ ರೀತಿಯ ಯತ್ನಗಳನ್ನ ಮಾಡಿದ್ದಾನೆ. ಅಂದ್ರೆ ಆ ಧಾರಾವಾಹಿ ಸಿನಿಮಾಗಳ ತಂತ್ರ ಬಳಕೆಗೆ ಸಮೀರ್ ಯತ್ನಿಸಿದ್ದಾನೆ. ಅದರ ಜೊತೆಗೆ ರಂಗೋಲಿ ಕೆಳಗೆ ನುಸುಳುವಂತಹ ಪ್ರಯತ್ನಗಳು ಕೂಡ ಆತನಿಂದ ನಡೆದಿರುವಂತದ್ದು. ಒಟ್ಟು ಆ ಪೊಲೀಸರಿಗೆ ಅಂದ್ರೆ ಪೊಲೀಸರಿಗೆ ಚಲ್ಲೆ ಹಣ್ಣು ತಿನ್ಸೋಕೆ ಆ ಏನೆಲ್ಲ ಮಾಡ್ಬೇಕೋ ಅದೆಲ್ಲವನ್ನ ಕೂಡ ಅಂದ್ರೆ ತನಿಖೆಯ ಸಂದರ್ಭದಲ್ಲಿ, ವಿಚಾರಣೆ ಸಂದರ್ಭದಲ್ಲಿ ಆತ ಮಾಡಿರುವಂತದ್ದು. ಹಾಗಾಗಿ ಆ ಸೌಜನ್ಯ ಕೇಸ್ನ ಆ ಡಾಕ್ಯುಮೆಂಟರಿಯನ್ನು ಕೂಡ ಅದನ್ನ ಮಾಡಿದ್ದ. ಆರಂಭದಲ್ಲಿ ಅದರ ಒಂದಷ್ಟು ಡಿಸ್ಕ್ಲೈಮರ್ ಗಳನ್ನ ಅದರ ಎದುರುಗಡೆ ಈ ಒಂದು ಎ I expert Sameer ಏನಿದ್ದಾನೆ ಆತ ಹಾಕೊಂಡಿರುವಂತದ್ದು. ಹಾಗಾಗಿ ಆ ಕಾನೂನಾತ್ಮಕವಾಗಿ ತೊಂದರೆ ಆಗದಿರಲಿ ಅನ್ನುವಂತ ಕಾರಣಕ್ಕಾಗಿ ಇಂತಹ ಘೋಷಣೆಗಳನ್ನ ಅಂದ್ರೆ ಡಾಕ್ಯುಮೆಂಟರಿ ಆರಂಭದಲ್ಲಿ ಆ ಡಿಸ್ಕ್ಲೈಮರ್ ಗಳನ್ನ ಹಾಕುವಂತದನ್ನ ಈ ರೀತಿಯಾಗಿ ಮಾಡುವಂತದನ್ನ ಕೂಡ ಮಾಡಿದ್ದ. ಹಾಗಾಗಿ ಸ್ವತಃ ಯಾವುದೇ ತನಿಖೆಯನ್ನ ನಾನು ಕೈಗೊಂಡಿಲ್ಲ ಅನ್ನುವಂತಹ ಬರಹಗಳನ್ನ ಆತ ಆರಂಭದಲ್ಲೇ ಹಾಕಿರೋದನ್ನ ಕಾನೂನಾತ್ಮಕವಾಗಿ ಅದನ್ನ ಚಾಲೆಂಜ್ ಮಾಡುವ ರೀತಿಯಲ್ಲಿ ಮಾಡಲಾಗಿದೆ. ಹಾಗಾಗಿ ಡಾಕ್ಯುಮೆಂಟರಿ ಜನಸಾಮಾನ್ಯರಿಂದ ಪಡೆದ ಮಾಹಿತಿ, ಸಿಕ್ಕ ದಾಖಲೆ ಮತ್ತು ಸ್ಥಳೀಯ ನಂಬಿಕೆಗೆ ಅರ್ಹ ಮೂಲಗಳನ್ನ ಬಳಸಿ ಮಾತ್ರ ತಯಾರು ಮಾಡಲಾಗಿದೆ. ಹಾಗಾಗಿ ನಾವು ನೇರವಾಗಿ ಪ್ರಕರಣಕ್ಕೆ ಸಂಬಂಧಿಸಿದ ಪ್ರತ್ಯಕ್ಷ ಸಾಕ್ಷಿಗಳನ್ನ, ಸಂತ್ರಸ್ತರನ್ನ, ವಕೀಲರನ್ನ ಮಾತನಾಡಿಸಿ, ಅಂದ್ರೆ ಕೇವಲ ಅವರನ್ನ ಮಾತನಾಡಿಸಿ ತನಿಖೆ ನಡೆಸಿಲ್ಲ. ಹಾಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಡಾಕ್ಯುಮೆಂಟರಿಯಲ್ಲಿ ನೀಡಿರುವ ಎಲ್ಲ ವಿಷಯವನ್ನ ಜಾಗೃತಿ ಮೂಡಿಸುವ ಮತ್ತು ಸಾರ್ವಜನಿಕ ಚರ್ಚೆಯನ್ನ ಉತ್ತೇಜಿಸುವ ಉದ್ದೇಶದಿಂದಷ್ಟೇ ಸಂಗ್ರಹಿಸಲಾಗಿದೆ ಅನ್ನುವಂಥದ್ದನ್ನ ಆತ ಆತನ ತನಿಖೆ ಉದ್ದಕ್ಕೂ ಹೇಳಿಕೊಂಡು ಬಂದಿದ್ದಾನೆ. ಒಟ್ಟು ಇಡೀ ಪ್ರಕರಣದಿಂದ ಲೀಗಲಿ ಹೇಗೆ ತಪ್ಪಿಸಿಕೊಳ್ಳಬಹುದು ಅನ್ನೋದಕ್ಕೆ ಆ ಸಮೀರ್ ಕೊಟ್ಟಿರುವ ಉತ್ತರಗಳು ಅಂದ್ರೆ ಒಂದು ರೀತಿಯಾದಂತಹ ಅದು ಜಾಣ ನಡೆ ಕೂಡ ಹೌದು ಮತ್ತು ಕಾನೂನನ್ನ ತನ್ನ ತಪ್ಪುಗಳನ್ನ ಆ ಡಿಸ್ಕ್ಲೈಮರ್ ನ ಮೇಲೆ ಹಾಕಿಕೊಂಡು ನಾನು ಏನು ಮಾಡೇ ಇಲ್ಲ, ನಾನು ಮಾಡಿರುವಂತದ್ದೆಲ್ಲ ಪಬ್ಲಿಕ್ ಡೊಮೈನ್ ಅಲ್ಲಿ ಚರ್ಚೆ ಆಗ್ತಾ ಇರುವಂತದ್ದಷ್ಟೇ ಅಂತ ಹೇಳ್ಕೊಂಡು ತಪ್ಪಿಸಿಕೊಳ್ಳೋ ಪ್ರಯತ್ನಗಳನ್ನು ಮಾಡಿದ್ದಾನೆ. ಆದ್ರೆ ಕಾನೂನು ಅನ್ನುವಂಥದ್ದು ಮತ್ತೊಂದಿದೆ. ಹಾಗಾಗಿ ಆ ಲೀಗಲ್ ಕಾನೂನುಗಳಲ್ಲಿ ಏನು ಆ ಹೇಳುತ್ತೋ ಅದರಲ್ಲಿ ಆತನಿಗೆ ಹಾಕಿದಂತ ಸೆಕ್ಷನ್ ಒನ್ ನೈಂಟಿ ಫೋರ್ ಇರ್ಬೋದು, ಟೂ ಫಾರ್ಟಿ ಇರ್ಬೋದು, ತ್ರೀ ಫಿಫ್ಟಿ ತ್ರೀ ಇರ್ಬೋದು, ಆ ಎಲ್ಲ ಸೆಕ್ಷನ್ಗಳು ಅದಕ್ಕೆ ಅದಕ್ಕೆ ಅದರದ್ದೇ ಆದಂತ ಕೆಲವು ಕಾನೂನಾತ್ಮಕವಾದಂತಹ ದೃಷ್ಟಿಕೋನಗಳಿರುವಂತದ್ದು. ಹಾಗಾಗಿ ಅದರ ಅಡಿಯಲ್ಲಿ ಆ ತನಿಖೆ ಸಾಗುವಂತದ್ದು. ಆತ ಯಾವ ಡಿಸ್ಕ್ಲೈಮರ್ ಗಳನ್ನೇ ಹಾಕಿದ್ದರೂ ಕೂಡ ಯಾವುದೇ ಡಿಸ್ಕ್ಲೈಮರ್ಗಳು ಪಬ್ಲಿಕ್ ಡೊಮೈನ್ಗಳಲ್ಲಿ ಚರ್ಚೆ ಆಗುವಂತ ಸಂದರ್ಭಗಳಲ್ಲಿ ಮತ್ತು ಕೊಡುವಂತ ಪ್ರಚೋದನೆಗಳ ಮಾದರಿಗಳಲ್ಲಿ ಅದು ಚರ್ಚೆ ಆಗೋದಿಲ್ಲ. ಆತ ಡಿಸ್ಕ್ಲೈಮರ್ಗಳಲ್ಲಿ ಪಬ್ಲಿಕ್ ಅಲ್ಲಿ ಹಾಗೆ ಆಗ್ತಾ ಇದೆ, ಈಗ ಆಗ್ತಾ ಇದೆ ಅಂತ ಹೇಳಿದ್ರು ಕೂಡ ಪ್ರಚೋದನೆ ಅನ್ನುವಂಥದ್ದು ಯಾವುದೇ ಡಿಸ್ಕ್ಲೈಮರ್ಗಳಿಗೆ ಒಳಪಡುವಂತದ್ದಲ್ಲ, ಅದು ಆತನ ಬಾಯಿಯಿಂದಲೇ ಬರುವ ಮತ್ತು ಆತನ ವಿವೇಚನೆಗೆ ಒಳಪಡುವಂತ ಮಾತು. ಹಾಗಾಗಿ ಈ ನಿಟ್ಟಿನಲ್ಲಿ ಕ್ರಮಗಳು ಆಗಬಹುದಾ ಅನ್ನುವಂತ ನಿರೀಕ್ಷೆಗಳಿರುವಂತದ್ದು. ಹಾಗಾಗಿ ಆತನ ವಿಚಾರಣೆ ಆಗಿದೆ, ಮುಂದಿನ ದಿನಗಳಲ್ಲಿ ಆತನಿಗೆ ನೋಟಿಸ್ ಕೊಟ್ಟರೆ ಆತ ಮತ್ತೆ ವಿಚಾರಣೆಗೆ ಬರಬಹುದು ಅನ್ನುವಂತ ನಿರೀಕ್ಷೆಗಳು ಕೂಡ ಇರುವಂತದ್ದು.
Thank you Bharat.
ಇದು Asianet News Network ಪ್ರಸ್ತುತಿ.